ಏನು lalbagh ವಿಶೇಷತೆ, ಹೆಂಗ್ ಸ್ಟಾರ್ಟ್ ಆಯಿತು?
ಈಗ ನಮ್ಮಲ್ಲಿ ಲಭ್ಯ ಇರತಕ್ಕಂಥ ಒಂದು ಮಾಹಿತಿಯ ಪ್ರಕಾರ ಸೆವೆಂಟೀನ್ ಸಿಕ್ಸ್ಟೀನಲ್ಲಿ ಇಲ್ಲಿ ಹೈದರಾಲಿಯವರ ಒಂದು ಖಾಸಗಿ ತೋಟ ಆಗಿತ್ತು. ನಲವತ್ತು ಎಕರೆ ಖಾಸಗಿ ತೋಟ ಆಗಿತ್ತು. ಈಗ ತಮಗೆ ಗೊತ್ತಿರುವ ಹಾಗೆ ಹೈದರಾಲಿ ಅವರು the then British ಇದು ರೂಲರ್ ಆಗಿದ್ರು. ಮೈಸೂರು ಭಾಗದಿಂದ ಅವ್ರು ಆ್ಯಕ್ಚುಲಿ ಈ ಕಡೆ ದೇವನಹಳ್ಳಿ ಕಡೆ ಹೋಗಬೇಕು ಅಂದರೆ ಇದು ಒಂದು ರೆಸ್ಟಿಂಗ್ ಪ್ಲೇಸ್ ಅವರಿಗೆ. ಸೊ ನಲವತ್ತಡಿ ಖಾಸಗಿ ತೋಟ ಆಗಿತ್ತು, ಮತ್ತು ನಮ್ಮ ಯಾವುದೇ ಸಾರ್ವಜನಿಕರಿಗೆ ಅವಕಾಶ ಇರಲಿಲ್ಲ. ಸೊ ತದನಂತರ ಟಿಪ್ಪು ಅವರು ಹೈದರಾಲಿಯ ಮರಣಾನಂತರ ಟಿಪ್ಪು ಅವ್ರ ಕೈಗೆ ಬರುತ್ತೆ. ಆವಾಗ ಅವರೊಂದಷ್ಟು ಕೊಲ್ಲಿ ರಾಷ್ಟ್ರಗಳಿಂದ ಒಂದಷ್ಟು ಗಿಡಗಳನ್ನು ಇಲ್ಲಿಗೆ ತಂದು ಹಾಕಿ ಸಂರಕ್ಷಣೆ ಮಾಡ್ತಕ್ಕಂಥ ಕಾರ್ಯವನ್ನು ತೆಗೆದುಕೊಳ್ತಾರೆ. ಟಿಪ್ಪು ಮರಣದ ನಂತರ ಅಂದರೆ ಬ್ರಿಟಿಷರ್ಸ್ ಅವ್ರನ್ನೇನು ಅಟ್ಯಾಕ್ ಮಾಡಿದ್ರು, ಅದರ ನಂತರ ಏನಾಗುತ್ತೆ ಅಂದರೆ ಇದು Lalbagh personal garden has gone to the hands of Britishers. ಅಲ್ಲಿ ಬಿಗಿನಿಂಗ್ ಅಲ್ಲಿ ಬಂದಂಥ ಬ್ರಿಟಿಷರ್ಸ್ ಏನು ಮಾಡಿದ್ರು, ಅವ್ರು ಇಲ್ಲಿ ವಸಾಹತುನ ಸ್ಥಾಪನೆ ಮಾಡಿ ಒಂದು ಸಮರ್ಪಕವಾದಂಥ ಆಡಳಿತವನ್ನು ಪ್ರಾರಂಭ ಮಾಡ್ಲಿಕ್ಕೂ ಮುನ್ನ ಅವರ ಖಾಸಗಿ ತೋಟ ಮಾಡ್ಕೊಂಡ್ರು. ಅವರಲ್ಲಿ ಏನ್ ಏನ್ ಬೇಕು ಬೆಳೀತಕ್ಕಂಥದ್ದು, ಯೂಸ್ ಮಾಡ್ತಕ್ಕಂಥದ್ದು, ಇದನ್ನ ಬಳಸ್ತಕ್ಕಂಥದ್ದು ಮಾಡ್ಕೊಳ್ತಾ ಇದ್ರು. ತದನಂತರ ಇಲ್ಲಿಗೆ ಜಾನ್ ಕೆಮರಾನ್ ಅಂತಕ್ಕಂಥ ಅಧಿಕಾರಿ ಕ್ಯೂರೇಟರ್ ಆಗಿ ಬಂದರು. ಏಯ್ಟೀನ್ ಫಿಫ್ಟಿ ಸಿಕ್ಸ್ ಅಲ್ಲಿ ಏನು ನಮ್ಮ ಮಾರ್ಕ್ ಕಬ್ಬನ್ ಬೆಂಗಳೂರು ಹೈ ಕಮಿಷನರ್ ಆಗಿದ್ರು. ಅವರ ಕಾಲಾವಧಿನಲ್ಲಿ ಜಾನ್ ಕೆಮರಾನ್ ಅಂತಕ್ಕಂಥ ಅಧಿಕಾರಿ lalbagh ಕ್ಯೂರೇಟರ್ ಆಗಿದ್ರು. ಸೊ ಆ ಒಂದು ಸಂದರ್ಭದಲ್ಲಿ ಲಾಲ್ಬಾಗಿಗೆ ಒಂದು ಏನು ಕ್ಯೂ ಗಾರ್ಡನ್, ಲಂಡನ್ನಲ್ಲಿ ಪ್ರಪಂಚದ ಪ್ರಪ್ರಥಮ ಮತ್ತು ಬಿಗ್ಗೆಸ್ಟ್ ಬಟಾನಿಕಲ್ ಗಾರ್ಡನ್ ಇದೆ, ಅದು ಕ್ಯೂ ಗಾರ್ಡನ್ ಅಂತ ಕರಿತೀವಿ. ಅದೇ ಮಾದರಿನಲ್ಲಿ ಯಾಕೆ ಮಾಡಬಾರ್ದು, ಯಾಕೆಂದ್ರೆ ಅವರೆಲ್ಲರೂ ಕೂಡ ಬ್ರಿಟಿಷ್ ಅಧಿಕಾರಿಗಳಲ್ಲಿ ಎಕ್ಸ್ಪೀರಿಯನ್ಸ್ ಇದ್ದಂಥವ್ರು, ಆದ್ರಿಂದ ಅದೇ ಮಾದರಿನಲ್ಲಿ ಮಾಡಬೇಕು ಅಂತ ಆಲೋಚನೆ ಬರುತ್ತೆ. ಅಲ್ಲಿಂದ ಅಧಿಕಾರಿಗಳನ್ನ ಕರೆಸ್ತಾರೆ. ವಿಲಿಯಂ ನ್ಯೂ ಅಂತಕ್ಕಂಥ ಅಧಿಕಾರಿ ಬಂದು ಇದು ಅತ್ಯಂತ ಪ್ರಶಸ್ತ ಸ್ಥಳ, ಇದನ್ನು ಮಾಡ್ಬೋದು ಅಂತ ಹೇಳ್ತಾರೆ. ಹಾಗಾಗಿ ಏಯ್ಟೀನ್ ಫಿಫ್ಟಿ ಸಿಕ್ಸ್ ನಲ್ಲಿ ಅಧಿಕೃತವಾಗಿ ಲಾಲ್ಬಾಗನ್ನ ಗವರ್ನಮೆಂಟ್ ಬಟಾನಿಕಲ್ ಗಾರ್ಡನ್ ಅಂತೇಳಿ ಘೋಷಣೆ ಮಾಡ್ತಾರೆ. ಆ ನಲವತ್ತು ಎಕರೆ ಇದ್ದಂಥ ಪ್ರದೇಶವನ್ನ ಇನ್ನೂರು ನೂರ ನಲವತ್ತು ಎಕರೆಗೆ ಎಕ್ಸ್ಪ್ಯಾಂಡ್ ಮಾಡ್ತಾರೆ. ಸೊ ತದನಂತರ ಕ್ರುಂಬಿಗಲ್ ಅಂತ ಬಂದ್ರು, ಇದಕ್ಕೆ ಬೇಸಿಕ್ ಲೇಔಟ್ಗಳನ್ನ ಮಾಡಿದ್ರು. ಆಮೇಲೆ ಎಚ್ ಸಿ ರಾವ್ ಎಚ್ ರಾವ್ ಬಹದ್ದೂರ್ ಜವರಯ್ಯ ಅಂತ ಬಂದ್ರು, ಅವರು ಕೂಡ ಒಂದಷ್ಟು ವರ್ಕನ್ನು ಮಾಡಿದ್ರು. ವಿಶೇಷವಾಗಿ ಜಾನ್ ಕೆಮರಾನ್ ಅವರ ಟೈಮ್ನಲ್ಲಿ ಐತಿಹಾಸಿಕ ಗಾಜನ್ ಮನೆ ನಿರ್ಮಾಣ ಆಗುತ್ತೆ. ಲಂಡನ್ನಿನ ರಾಜ ಆಲ್ಬರ್ಟ್ ವಿಕ್ಟರ್ ಅವರು ಇಲ್ಲಿಗೆ ಭೇಟಿ ನೀಡಿದ ಸ್ಮರಣಾರ್ಥ ಗಾಜನ್ ಮನೆಗೆ ಅಡಿಗಲ್ಲನ್ನು ಹಾಕ್ತಾರೆ. ತದನಂತರ ಲಂಡನ್ನಿಂದ ಅಲ್ಲಿ ಕ್ಯಾಸ್ಟ್ ಐರನ್ ಪಿಲ್ಲರ್ಸು, ಅಲ್ಲಿಗೆ ಬೇಕಾದಂಥ ಮೆಟೀರಿಯಲ್ನ ಶಿಪ್ ಮುಖಾಂತರ ತರಿಸ್ಕೊಂಡು ಇಲ್ಲಿ ಅದನ್ನ ಕ್ರಿಸ್ಟಲ್ ಪ್ಯಾಲೇಸ್ನ ಮಾದರಿನಲ್ಲಿ ನಿರ್ಮಾಣ ಮಾಡ್ತಾರೆ. Eighteen ninety eighteen eighty nine ಅಲ್ಲಿ eighteen eighty nine ninety. So ತದನಂತರ ಡಾಕ್ಟರ್ ಎಂ ಎಚ್ ಮರಿಗೌಡರು ಅಂತ ಹೇಳಿ ಈ ತೋಟಗಾರಿಕೆ ಇಲಾಖೆಯ ಸಾರಥ್ಯವನ್ನು ವಹಿಸ್ಕೊಳ್ತಾರೆ. ಅವರ ಕಾಲಾವಧಿನಲ್ಲಿ ಕೆಂಗಲ್ ಹನುಮಂತಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಾರೆ. ಸೊ ಏನು ಹೈದರಾಲಿಯ ಕಾಲದಲ್ಲಿ ನಲವತ್ತು ಎಕರೆ ಇತ್ತು, ಬ್ರಿಟಿಷ್ ಕಾಲದಲ್ಲಿ ನೂರ ನಲವತ್ತು ಎಕರೆ ಆಯಿತು. ಮತ್ತೆ ಇವ್ರ ಟೈಮ್ನಲ್ಲಿ ಮತ್ತೆ ಒಂದು ನೂರ ಇಪ್ಪತ್ತು ಎಕರೆನ ಎಕ್ಸ್ಪ್ಯಾಂಡ್ ಆ್ಯಡ್ ಮಾಡೋದ್ರ ಮುಖಾಂತರ ನೂರು ಎಕರೆನ ಡಾಕ್ಟರ್ ಎಂ ಎಚ್ ಮರಿಗೌಡರು ಕೆಲವು ಭಾಗಗಳನ್ನು ಅಕ್ವಿಷನ್ ಮಾಡಿಕೊಂಡು ಲಾಲ್ಬಾಗ್ ಪ್ರದೇಶವನ್ನ ನೂರ ಇಪ್ಪತ್ತು ಎಕರೆಯಿಂದ ಇನ್ನೂರ ನಲವತ್ತು ಎಕರೆಗೆ ವಿಸ್ತೀರ್ಣ ಮಾಡ್ತಾರೆ.
Wow, beautiful.
So ಇವತ್ತಿಗೂ ಕೂಡ ಲಾಲ್ಬಾಗಿನ ಒಟ್ಟಾರೆ ವಿಸ್ತೀರ್ಣ ಇನ್ನೂರ ನಲವತ್ತು ಎಕರೆ. ಸೊ ಹೀಗೆ ಲಾಲ್ಬಾಗ್ ಮೂರು ಹಂತಗಳಲ್ಲಿ ಅಭಿವೃದ್ಧಿಯನ್ನು ಹೊಂದುತ್ತೆ: ನಲವತ್ತು ಎಕರೆ, ನೂರ ನಲವತ್ತು ನೂರ ನೂರ ಇಪ್ಪತ್ತು ಎಕರೆ ಮತ್ತು ಇನ್ನೂರ ನಲವತ್ತು ಎಕರೆ.
ಹ್ಮ್ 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 ಹ್ಮ್
ಸೊ ತದನಂತರ ಸಾಕಷ್ಟು ಏನು ಸಸ್ಯ ಪ್ರಭೇದಗಳನ್ನ ಬೇರೆ ಬೇರೆ ದೇಶಗಳಿಂದ ಇಂಟ್ರೊಡ್ಯೂಸ್ ಮಾಡ್ತಕ್ಕಂಥ ಕೆಲಸನೂ ಕೂಡ ನಿರಂತರವಾಗಿ ನಡ್ಕೊಂಡು ಬಂದಿದೆ ಸರ್.
Yes sir, okay.
ಅನ್ಯಾಯ, ಅಕ್ರಮ, ಮೋಸ, ವಂಚನೆ, ಶೋಷಣೆ, ದೌರ್ಜನ್ಯ, ಭ್ರಷ್ಟಾಚಾರ, ಲಂಚಗುಳಿತನ ಮತ್ತಿತರ ಸಮಸ್ಯೆಗಳನ್ನು ಎದುರಿಸುತ್ತಿದ್ದೀರಾ? ಚಿಂತೆ ಮಾಡಬೇಡಿ, ನಿಮ್ಮೊಂದಿಗೆ ನಾವಿದ್ದೇವೆ.